Finally prize path full leakouts is here. ವಿಚಿತ್ರ ವಿಚಿತ್ರ update in four point O. Hello, hi guys, this your boy BaToxic here. ಇವತ್ತು ಬಂದು ಪ್ರೈಸ್ ಪಾತ್ ಫುಲ್ ಲೀಕ್ಔಟ್ ಸಿಕ್ಕಿದೆ ಗೈಸ್. ಯಾವ್ಯಾವ ಥರ ಇದೆ, ಏನೇನು ಅಂತ ನೋಡ್ತಾ ಹೋಗ್ತಾನೆ ವಿಡಿಯೋದಲ್ಲಿ. ಹಂಗೆ ಹೇಗಪಟ್ಟ ಅಪ್ಡೇಟ್ಸ್ ಬಿಟ್ಟಿದ್ದಾರೆ ಅಂತ ಮಾಡ್ಕೊಳ್ಳಿ ಗೈಸ್, ಕ್ರೇಜಿ ಆಗಿದೆ. ಹೋದ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಹೇಳಿದ್ದೆ, ಏನಂತಂದ್ರೆ ಈ ರಿವಾರ್ಡ್ಸ್ ಎಲ್ಲ ಹೆಂಗ್ ಕಂಪ್ಲೀಟ್ ಮಾಡಿ, ಈ ರಿವಾರ್ಡ್ಸ್ ಎಲ್ಲ ಹೆಂಗ್ ತಗೊಳ್ಳೋದು ಏನು ಅಂತ. ಗೋಸ್ಟ್ ಕೀಪರ್ ಅಂತ ಯಾವುದೋ ಒಂದು ಈವೆಂಟ್ ಥರ ಬಿಟ್ಟಿದ್ದಾರೆ. ಇದು ಆ್ಯಕ್ಚುಲಿ ಏನಂತಂದ್ರೆ ನಾವು ಇಲ್ಲಿ ಎಲ್ಲ ಮಿಷಿನ್ಸು ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತಾ ಇದ್ರೆ ನಮ್ಗೆ ಇಲ್ಲಿ ವೋಚರ್ಸ್ ಎಲ್ಲ ಸಿಗ್ತಾ ಹೋಗ್ತಾ ಇರುತ್ತೆ ಗೈಸ್. ಈ ವೋಚರಿಂದನೇ ನಾವು ಅಲ್ಲಿ ಹೋಗಿ ಗನ್ನು ಎಲ್ಲ ರೆಡಿ ಮಾಡ್ಕೊಳಕ್ಕಾಗೋದು. ಈ ವೋಚರ್ಸ್ ಎಲ್ಲ ಹೆಂಗ್ ಕಂಪ್ಲೀಟ್ ಮಾಡು, ಹೆಂಗ್ ತಗೊಳ್ಳೋದು ಅಂತ ಹೇಳಿದ್ರೆ ಇಲ್ಲಿ ನೋಡ್ಬೋದು, ಪಕ್ಕದಲ್ಲಿ ಒಂದು ರೆಡ್ ಕಲರ್ ಮಿಷಿನ್ಸ್ ತರ ಇದೆ. ಇಲ್ಲಿ ಬಂದು ಒಂದು ಕ್ಯಾಂಡಿ ತರ ಸಿಗುತ್ತೆ ಗೈಸ್, ಒಂದು ಲಾಲಿಪಾಪ್ ತರ. ಆ ಕ್ಯಾಂಡಿನ ಬಂದು ಒನ್ ಟ್ವೆಂಟಿ ಮಾಡಿದ್ರೆ ನಮ್ಗೆ ಇಲ್ಲಿ ಐನೂರು ವೋಚರ್ ಅನ್ನೋದು ಸಿಗುತ್ತೆ ಗೈಸ್. ಈ ವೋಚರಿಂದಾನೇ ಹೋಗಿ ನಾವಲ್ಲಿ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳೋ ತರ ಇರುತ್ತೆ. ಈ ಮಿಷಿನ್ಸ್ ಏನಿಲ್ಲ, ಗೋಸ್ಟ್ ಈವೆಂಟ್ ಇದೆಯಲ್ಲ ಅದು ಆಡ್ತಾ ಇದ್ರೆ ನಾರ್ಮಲ್ ಆಗಿ ಕಂಪ್ಲೀಟ್ ಮಾಡ್ಬೋದು, ಈಸಿಯಾಗಿರುತ್ತೆ. ಡೈಲಿ ಕಂಪ್ಲೀಟ್ ಮಾಡೋ ಥರ ಕೊಡ್ತಾ ಇರ್ತಾರೆ. ಅದನ್ನು ನಾವು ಕಂಪ್ಲೀಟ್ ಮಾಡ್ಕೊಂಡು ಇಲ್ಲಿ ಬಂದು ರೆಡಿ ಮಾಡ್ಕೊಳ್ಳೋ ಥರ ಇರುತ್ತೆ. ಇಲ್ಲಿ ನೋಡ್ಬೋದು, ಒಂದು ಗನ್ ಸ್ಕಿನ್ ಬಂದು ಫೋರ್ ಹಂಡ್ರೆಡ್ ವೋಚರ್ ಕೊಟ್ಟು ತಗೊಳ್ಳೋ ಥರ ಇರುತ್ತೆ. ನಮ್ಮ ಬಿ ಜಿ ಎಮ್ ಐಲಿ ಬಂದು ಚೇಂಜಸ್ ಮಾಡಿದ್ರೆ ನಾವು ಮಾಡ್ಬೋದು ಆ್ಯಕ್ಚುಲಿ, ಗೊತ್ತಿಲ್ಲ ನೋಡೋಣ. ಹಂಗೆ ಪೆಟ್ಟು ಕಾಯಿನ್ಸ್ ಕೂಡ ತಗೊಂಡು ಪೆಟ್ ಕೂಡ ತಗೋಬೋದು. ಇದರಲ್ಲಿ ಪೆಟ್ ಕೂಡ ಆ್ಯಡ್ ಮಾಡಿದ್ದಾರೆ ಗೈಸ್, ಏನಂತ ತೋರಿಸ್ತಾ ಹೋಗ್ತಾ ಇರ್ತೀನಿ. ಇಲ್ಲಿ ಬಂದು ಬರೀ ವೋಚರ್ಸ್ ಅನ್ನೋದು ಕಾಯಿನ್ಸ್ತಾ ಹೋಗ್ತಾ ಇರುತ್ತೆ. ಎಲ್ಲರಿಗೂ ಗೊತ್ತಿರಂಗೆ ಸಿಲ್ವರ್ ಕಾಯಿನ್ ಅನ್ನೋದಿದೆ, ಇಲ್ಲಿ ಗೋಲ್ಡ್ ಕಾಯಿನ್ ಅನ್ನೋದು ಹೊಸದಾಗಿ ಆ್ಯಡ್ ಮಾಡಿದ್ದಾರೆ ಗೈಸ್. ಈ ಗೋಲ್ಡ್ ಕಾಯಿನ್ ಇಂದ ಏನ್ ತಗೊಳ್ಳೋದು ಏನು ಅಂತ ಹೇಳ್ತಾ ಹೋಗ್ತಾ ಇರ್ತೀನಿ. ಇಲ್ಲಿ ನೋಡ್ಬೋದು, ವೋಚರ್ಸು ಗನ್ ಸ್ಕಿನ್ಸು ಆಲ್ಮೋಸ್ಟ್ ಎಲ್ಲ ಗೊತ್ತಿರೋದೇ ನಿಮಗೆ. ಇಲ್ಲಿ ಗನ್ ಸ್ಕಿನ್ ಮಾತ್ರ ಕೊಟ್ಟಿದ್ದಾರೆ guys. Gold coupon, gold coin ಅನ್ನೋದು ಬರುತ್ತಲ್ಲ, ಸಿಲ್ವರ್ ಕಾಯಿನ್ ಅನ್ನೋದು ಗೊತ್ತು. ಗೋಲ್ಡ್ ಕಾಯಿನ್ ಅನ್ನೋದು ಫ್ಯೂಚರ್ಸ್ ಅಲ್ಲಿ ಏನೇನೋ ಗನ್ ಸ್ಕಿನ್ ಎಲ್ಲ ತಗೊಳ್ಳೋ ತರ ಆಡ್ ಮಾಡ್ತಾ ಹೋಗ್ತಾ ಇರ್ತಾನೆ. ಇವಾಗ ರೀಸೆಂಟಾಗಿ ಬಂದು ನಮಗೆ ಬಿ ಜಿ ಎಮ್ ಐಲಲ್ಲೂ ಸಿಗ್ತಾ ಹೋಗ್ತೈತೆ. ಈ ತ್ರೀ ಪಾಯಿಂಟ್ ನೈನ್ ಅಲ್ಲೇ ಸಿಗ್ತಾ ಇದೆ ಈ ಕಾಯಿನ್ಸ್. ಆಕ್ಚುಲಿ ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ, ಬಟ್ ನನಗೆ ಸಿಕ್ಕಿದೆ. ಅದೇನು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತಾ ಇರ್ತೀನಿ. ಇದು ನಿಮಗೆ ಗೊತ್ತಾಗಿರುತ್ತೆ ಅನ್ಸುತ್ತೆ, ಹೋದ ವಿಡಿಯೋದಲ್ಲಿ ನಾನು ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳಿದ್ದೀನಿ, ಆಲ್ರೆಡಿ ಹೇಳಿದೆ. ನೆಕ್ಸ್ಟ್ ಬಂದು ಇಲ್ಲಿ ನೋಡ್ಬೋದು, ಗೋಸ್ಟ್ ಪವರ್ಸ್ ಎಲ್ಲ ಹೆಂಗೆ ಹೆಂಗೆ ಯೂಸ್ ಮಾಡೋದು ಅನ್ನೋದು ಒಂದು ಕಾನ್ಸೆಪ್ಟ್ ಥರ ವಿಡಿಯೋ ಥರ ಎಲ್ಲ ಮಾಡಿಬಿಟ್ಟಿದ್ದಾರೆ. ಆ್ಯಕ್ಚುಲಿ ಫೋರ್ ಫೋರ್ ಪಾಯಿಂಟ್ ಓ ಅಪ್ಡೇಟಲ್ಲಿ ನಾನು ಈ ಗೋಸ್ಟ್ ಪವರ್ಸ್ ಎಲ್ಲ ಏನೇನು ಹೆಂಗೆ ಹೆಂಗೆ ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡಿಬಿಟ್ಟಿದ್ದೀನಿ. ಇವರು ಒಂದು ವಿಡಿಯೋ ಥರ ಯಾರ್ಯಾರು ಗೊತ್ತಾಗಲ್ವೋ ವಿಡಿಯೋ ನೋಡ್ಕೊಂಡು ಹೋಗಿ ಗೇಮ್ ಪ್ಲೇ ಆಡೋ ಥರ ಒಂದು ಫೀಚರ್ ಥರ ಬಿಟ್ಟಿದ್ದಾರೆ. ಹಂಗೇನೆ ಇನ್ನೊಂದು ಅಷ್ಟೇ, ಫೋರ್ ಪಾಯಿಂಟ್ ಓ ಅಪ್ಡೇಟಲ್ಲಿ ಏನೇನು ಫೀಚರ್ಸ್ ಇದೆ, ಯಾವ್ಯಾವ ಥರ ಯೂಸ್ ಮಾಡೋದು ಅದಕ್ಕೊಂದು ವಿಡಿಯೋ ಬಿಟ್ಟಿದ್ದಾರೆ. ಹಂಗೆ ಇಲ್ಲಿ ನೋಡ್ಬೋದು ಗೈಸ್, ನಾನು ಹೋದ ವಿಡಿಯೋದಲ್ಲಿ ವಾವ್ ಕ್ರಿಯೇಟಿವ್ ರ್ಯಾಂಕಿಂಗ್ ಪುಷ್ಗೆ ಬಂದು ರಿಯಲ್ ಕ್ಯಾಶ್ ಕೊಡ್ತಾರೆ ಅಂತ ಹೇಳಿದ್ದೆ ಅಲ್ವಾ. ಇಲ್ಲಿ ನೋಡ್ಬೋದು, ಟಾಪ್ ಟೆನ್ ಅವ್ರಿಗೆ ಬಂದು ಇವ್ರು ಬಂದು ಯು ಎಸ್ ಡಾಲರ್ ಲೆಕ್ಕ ಲೆಕ್ಕಾಚಾರದಲ್ಲಿ ಕೊಡ್ತಾರೆ. ಇಲ್ಲಿ ನೋಡ್ಬೋದು, ಮೂರು ಸಾವಿರ ಡಾಲರ್ಸ್ ಅಂದರೆ ನಿಮಗೆ ಗೊತ್ತಿರುತ್ತೆ ಎಷ್ಟಂತ. ಹೋಗಿ ಕ್ರೋಮಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ಇಲ್ಲಿ ಎಟ್ಸ್ ಟೂ ಕೆ ಡಾಲರ್ಸ್, ಹಂಗೆ ಆಲ್ಮೋಸ್ಟ್ ಟಾಪ್ ಟೆನ್ಗೆ ಬಂದು ಆ್ಯಕ್ಚುಲಿ ಎಷ್ಟೋ ಡಾಲರ್ಸ್ ಕೊಡ್ತಾ ಹೋಗ್ತಾ ಇರ್ತಾನೆ. ನಾನು ಹೋದ ವಿಡಿಯೋದಲ್ಲೇ ಹೇಳಿದೆ, ವಾವ್ ಕ್ರಿಯೇಟರ್ಸರ್ಗೆ ಬಂದು ಮೂರು ಲಕ್ಷ ಈವೆಂಟ್ ಯಾವ ಥರನೋ, ಮೂರು ಸಾವಿರ ಡಾಲರ್ಸ್ ಯಾವ ಥರನೋ ಈವೆಂಟ್ ನಡೆಸ್ತಾರೆ ಅಂತ. ಇದು ಯಾವ ಥರ ಇರುತ್ತೆ ಏನಂತ ಗೊತ್ತಿಲ್ಲ, ವೀಕ್ಲಿ ಚೇಂಜಸ್ ಆಗ್ತಾ ಇರುತ್ತಾ ಇಲ್ಲ ಸೀಸನ್ ಒಂದೇ ಸಲ ಒಂದೇ ಇರುತ್ತಾ ಅಂತ ಏನಂತ ಗೊತ್ತಿಲ್ಲ. ಬಟ್ ಒಳ್ಳೆ ಫೀಚರ್ಸ್ ಬಿಟ್ಟಿದ್ದಾರೆ ಪಬ್ಜಿ ಮೊಬೈಲಲ್ಲಿ. ಬಟ್ ನಮ್ಗೆ ಇದು ಬಿ ಜಿ ಎಮ್ ಐಲಿ ಬರುತ್ತೋ ಇಲ್ಲ ಅಂತ ಗೊತ್ತಿಲ್ಲ. ಟಾಪ್ ಟೆನ್ನಲ್ಲಿರೋರಿಗೆ top five hundred okay, top ಟೆನ್ವರೆಗೂ ಮಾತ್ರನೇ ಅನ್ಸುತ್ತೆ ಆ್ಯಕ್ಚುಲಿ ಇವರು ಕೊಡೋದು. ನೋಡೋಣ ನಮ್ಮ ಬಿ ಜಿ ಎಮ್ ಐಗೆ ಬರುತ್ತಾ ಬರಲ್ವಾ ಅಂತ. ಬಂದರೆ ನಾನು ಫ್ಯೂಚರಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತಾ ಇರ್ತೀನಿ. ಇಲ್ಲಿ ನೋಡ್ಬೋದು, ನಮಗೆ ಈವೆಂಟಲ್ಲಿ ಬಂದು ಈವೆಂಟ್ ಎಲ್ಲ ಹೆಂಗೆ ಹೆಂಗೆ ಆಡೋದು, ಗೋಸ್ಟ್ ಪವರ್ಸ್ ಎಲ್ಲ ಹೆಂಗೆ ಹೆಂಗೆ ಯೂಸ್ ಮಾಡೋದು ಅಂತ ಕಾನ್ಸೆಪ್ಟ್ ಒಂದು ಚಿಕ್ಕದಾಗಿ ಅಪ್ಡೇಟ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಮ್ಯಾಪಲ್ಲೂ ಅಷ್ಟೇ, ಮ್ಯಾಪಲ್ಲಿ ಹೋಗಿ ಮಿಷಿನ್ಸ್ ಎಲ್ಲ ಕಂಪ್ಲೀಟ್ ಮಾಡೋದು, ಆ್ಯಕ್ಚುಲಿ ಏನೇನೋ ಒಂದು ರಿವಾರ್ಡ್ ಥರ ಬಿಟ್ಟಿದ್ದಾರೆ. ಹಂಗೆ ಇಲ್ಲಿ ನೋಡ್ಬೋದು ಗೈಸ್, ನಾನು ಹೇಳಿದ್ದೆ ಗನ್ನಲ್ಲಿ ಬಂದು ರ್ಯಾಂಕ್ ಪುಷ್ ಮಾಡೋ ಥರ ಬಿಟ್ಟಿರ್ತಾರೆ, ಫೈರ್ ಮಾಡಿ ಎನಿಮೀಸ್ನ ಕಿಲ್ ಮಾಡೋದ್ರಲ್ಲಿ ಅದ್ರ ಥರ ಅಂತ. ಇಲ್ಲಿ U M P, A K M, M four, ಮಾಮೂಲಿ ಶಾರ್ಟ್ ಗನ್ನೂಸ್ ಮತ್ತು ಕಾರ್ ನೈಂಟಿ ಏಟ್ ಅನ್ನೋದು ಆ್ಯಡ್ ಮಾಡಿಬಿಟ್ಟಿದ್ದಾರೆ. ಇದರಲ್ಲೂ ಬಂದು ರ್ಯಾಂಕ್ ಪುಷ್, ಇದ್ರಲ್ಲಿ ಬಂದು ಇವಾಗ ಒಳ್ಳೆ ರ್ಯಾಂಕ್ ಪುಷ್ ಇರ್ತವೆ ಗೈಸ್, ಗನ್ನಲ್ಲಿ ಕಿಲ್ ಮಾಡಿ ಟಾಪಲ್ಲಿ ನಿಂತ್ಕೊಳ್ಳೋ ಥರ ಅಲ್ಲ. ಇಲ್ಲಿ ನೋಡ್ಬೋದು ಏಸ್ ಡಾಮಿನರಲ್ಲಿ ಬಂದು ನಾನು ಆ್ಯಕ್ಚುಲಿ ಹೇಳಿದ್ದೆ ಏನಾದರೂ ಒಂದು ರಿವಾರ್ಡ್ ಥರ ಕೊಡ್ತಾರೆ ಅಂತ. ಇಲ್ಲಿ ನೋಡ್ಬೋದು twenty thirty forty sixty points place ಮಾಡ್ಕೊಂಡು ಹೋಗೋ ಥರ ಇರುತ್ತೆ. ಇಲ್ಲಿ ಒಂದು ಟ್ವೆಂಟಿ ರ್ಯಾಂಕಿಗೆ ಬಂದಿದ ತಕ್ಷಣ ನಮ್ಗೆ ಇಲ್ಲಿ ಒಂದು ಎಮೌಂಟ್ ಅನ್ನೋದು ಆ್ಯಡ್ ಮಾಡಿರ್ತಾರೆ. ಹಂಗೆ ಅಲ್ಲಿ ಏನೋ ಒಂದು ಆ್ಯಡ್ ಮಾಡಿದ್ದಾರೆ, ಹಂಗೆ ಒಂದು ಪಿಕ್ಚರ್ ಥರ ಏನೋ ಒಂದು ಆ್ಯಡ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ಗೋಸ್ಟ್ದು ಪವರ್ದು ಏನೋ ಒಂದು ಸಿಗುತ್ತೆ ಅಂತ ಒಂದು ಆ್ಯಡ್ ಮಾಡ್ತಾ ಹೋಗಿದ್ದಾರೆ. ಇಲ್ಲಿ ಆ್ಯಕ್ಚುಲಿ ಏನೇನೋ ಸಿಗ್ತಾ ಹೋಗ್ತಾ ಇರುತ್ತೆ. ಟಾಪ್ ಫಿಫ್ಟಿಗೆ ಹೋಗಿದ ತಕ್ಷಣ ಏನೋ ಒಂದು ರಿವಾರ್ಡ್ ಒಂದು ಕೊಟ್ಟಿದ್ದಾರೆ, ಇಮೇಜಲ್ಲಿ ಕರೆಕ್ಟಾಗಿ ಕಾಣಿಸ್ತಾ ನನಗೆ. ಹಿಂಗೆ ಬಾಂಬ್ ಲಾಂಚರ್ ಅನ್ನೋದು ಬರ್ತಾ ಇದೆ. ಹಂಗೆ ಎಂ ಫೋರ್ಗೆ ಬಂದು ಎಕ್ಸ್ಟ್ರಾ ಒಂದು ಬುಲೆಟ್ ಅನ್ನೋದು ಆ್ಯಡ್ ಮಾಡಿದ್ದಾರೆ ಗೈಸ್ ಇಲ್ಲಿ. ಹಂಗೆ ಪಿಸ್ತೂಲ್ ಪವರ್, ಹಂಗೆ ನಾನು ಹೇಳಿದ್ದೆ ಈರಂಗಲಲ್ಲಿ ಒಂದು ಒಂದು ಐಲ್ಯಾಂಡ್ ಅನ್ನೋದು ಬರ್ತಾ ಇದೆ ಅಂತ. ಇಲ್ಲಿ ನೋಡ್ಬೋದು ಲಿಪೋಕೋನ ಯಾವ್ದ್ರಲ್ಲೂ ಒಂದು ಐಲ್ಯಾಂಡ್ ಅನ್ನೋದು ತೋರಿಸಿದೆ. ಫೋರ್ ಪಾಯಿಂಟ್ ಓ ಅಪ್ಡೇಟಲ್ಲಿ ಒಂದು ವಿಡಿಯೋ ಮಾಡಿದ್ನಲ್ಲ, ಅದ್ರಲ್ಲಿ ತೋರಿಸಿದೆ ನಿಮಗೆ ಆ್ಯಕ್ಚುಲಿ. ಇಲ್ಲಿ ನೋಡ್ಬೋದು ಮಿಷಿನ್ಸ್ ಕಂಪ್ಲೀಟ್ ಮಾಡ್ಕೊಂಡು ನಮ್ಗೆ ಇಲ್ಲಿ ಬ್ಲೂ ಕಲರಲ್ಲಿ ಇರುತ್ತಲ್ಲ ಗೈಸ್, ಗೋಸ್ಟ್ ಪವರ್ಸ್ ಎಲ್ಲ ಯೂಸ್ ಮಾಡೋದು, ಹಂಗೆ ಮ್ಯಾಜಿಕ್ ಬ್ರೂಮ್ ಅದೆಲ್ಲ ಬಂದು ಗ್ರೀನ್ ಕಲರಲ್ಲಿ ಚೇಂಜ್ ಮಾಡ್ಕೋಬೋದು ಗೈಸ್. ಈ ಮಿಷಿನ್ಸ್ ಕಂಪ್ಲೀಟ್ ಮಾಡ್ಕೊಂಡು ನಾರ್ಮಲಾಗಿ ಮಿಷಿನ್ಸ್ ಇರ್ತವೆ. ಈ ಮಿಷಿನ್ಸ್ ಕಂಪ್ಲೀಟ್ ಮಾಡಿದ ತಕ್ಷಣ ನಮಗೆ ಮ್ಯಾಚಲ್ಲಿ ಹೋಗಿ ಈ ಥರ ಆಗೋಗುತ್ತೆ. ನೋಡ್ಬೋದು ಇಲ್ಲಿ ಈ ಗೋಸ್ಟ್ ಅನ್ನೋದು ಬಂದು ನಮಗೆ ಬ್ಲೂ ಕಲರಲ್ಲಿ ಇರುತ್ತೆ, ಇದು ಬಂದು ಗ್ರೀನ್ ಕಲರ್ಗೆ ಚೇಂಜ್ ಆಗೋದು. ಹಾಗೆ ಈ ಪವರ್ಸ್ ಪವರ್ಸ್ ಎಲ್ಲ ಇರುತ್ತಲ್ಲ ಗೈಸ್, ಆ ಪವರ್ಸ್ ಎಲ್ಲ ಬಂದು ಗ್ರೀನ್ ಕಲರ್ ಚೇಂಜ್ ಮಾಡೋ ಥರ ಮಾಡಿದ್ದಾರೆ. ಅಲ್ಲಿ ಮಿಷಿನ್ಸ್ ಕಂಪ್ಲೀಟ್ ಮಾಡ್ತಾ ಇದ್ರೆ ನಮಗೆ ಇದನ್ನೋದು ಬರುತ್ತೆ. ಇಲ್ಲಿ ನೋಡ್ಬೋದು ಮ್ಯಾಜಿಕ್ ಬ್ರೂಮ್ ಬಂದು ಯಾವ ಥರ ಗೋಸ್ಟಸ್ ಎಲ್ಲ ಗ್ರೀನ್ ಕಲರಲ್ಲಿ ಹೋಗೋ ಥರ, ಪ್ಯಾರೆಟ್ ಗ್ರೀನ್ ಕಲರ್ ಥರ ಕಾಣಿಸ್ತಾ ಇದೆ ಆ್ಯಕ್ಚುಲಿ. ಇನ್ನೂ ಒಂದೇನಂತಂದ್ರೆ ಸ್ಮೋಕ್ ಕಲರ್ ಬಿಟ್ಬಿಡೋಣ ಗೈಸ್, ವೈಟ್ ಕಲರ್ ಇರೋದು ಬಂದು ಗ್ರೀನ್ ಕಲರಲ್ಲಿ ಬಿಟ್ಬಿಡೋಣ, ಯಾವ ಥರ ಕಾಣಿಸ್ತಾ ಇದೆ ನೋಡಿ. ಈ ಸ್ಮೋಕ್ ಸ್ಕಿನ್ನು, ಈ ಸ್ಮೋಕ್ದೆಲ್ಲ ನೋಡ್ತಾ ಇದ್ರೆ ನನಗೆ ನೆಕ್ಸ್ಟ್ ಫ್ಯೂಚರ್ಗೆ ಸ್ಮೋಕ್ಗೆಲ್ಲ ಸ್ಕಿನ್ ಬಿಟ್ಟು smoke pink colour, red colour, blue colour ಆ ಥರ ಸ್ಮೋಕ್ಸ್ ಬಿಡ್ತಾ ಹೋಗ್ತಾ ಇರ್ತಾನೆ ಅಂತ ನಾನು ಅನ್ಸ್ಕೊಂತೀನಿ. ಬಿಡ್ತಾನ ಬರಲ್ಲ ಅಂತ ಗೊತ್ತಿಲ್ಲ. ಈ ಸ್ಮೋಕ್ ನೋಡ್ತಾ ಇದ್ರೆ ನನಗೆ ಹಂಗೆ ಅನ್ನಿಸ್ತಾ ಇದೆ ಬರ್ಬೋದು ಫ್ಯೂಚರಲ್ಲಿ ಅನ್ನೋ ಥರ. ಇಲ್ಲಿ ಶಾಪಲ್ಲಿ ನೋಡಿದ್ರೆ ನಮಗೆ ಕ್ರೇಟ್, ಆಫ್ಲೈನ್ ಕ್ರೇಟ್ ಅನ್ನೋದು ಅದರಲ್ಲೆಲ್ಲ ಆ್ಯಡ್ ಮಾಡಿದ್ದಾರೆ. ಈ ಆಫ್ಲೈನ್ ಕ್ರೇಟಲ್ಲಿ ಬಂದು ಎಷ್ಟೊಂದು ಜನಕ್ಕೆ ಹೆಂಗೆ ಕಾಯಿನ್ಸ್ ಈ ಆಫ್ಲೈನ್ ಕ್ರೇಟಲ್ಲಿ ಏನು ಹೆಂಗೆ ಆ್ಯಡ್ ಮಾಡೋದು ಏನಂತ ಗೊತ್ತಿರಲ್ಲ. ಇಲ್ಲಿ ನೋಡ್ಬೋದು, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಬಿ ಪಿ ಕಾಯಿನ್ಸ್ ಅನ್ನೋದು ಬರುತ್ತೆ. ಅದ್ರಲ್ಲಿ ಹೋಗಿ ಟೈಮರ್ ಅನ್ನೋದು ಕ್ಲಿಕ್ ಮಾಡಿಬಿಟ್ಟಿದ ತಕ್ಷಣ ನಮಗೆ ಕಾಯಿನ್ಸು ಇಲ್ಲ ಏನಾದರೂ ಒಂದು ಇದರಲ್ಲಿ ಇರೋದು ಏನಾದರೂ ಸಿಗ್ತಾ ಹೋಗ್ತಿರುತ್ತೆ. ಆ ಕಾಯಿನ್ಸ್ ಸಿಕ್ಕಿದ್ರೆ ಅಲ್ಲಿ ಟೆನ್ ಕಾಯಿನ್ಸ್ ಅನ್ನೋದು ಇರುತ್ತಲ್ಲ, ಅಲ್ಲಿ ಆ್ಯಡ್ ಆಗ್ತಾ ಹೋಗ್ತಾ ಇರುತ್ತೆ. ಇದು ಬಂದು ಮ್ಯಾಚ್ ಆಡಿನೂ ಬೇಕಂದ್ರೆ ನಾವು ಇಲ್ಲಿ ಆ್ಯಡ್ ಮಾಡ್ತಾ ಹೋಗ್ತಾ ಇರ್ಬೋದು. ಇದ್ರ ಜೊತೆಗೆ ನಮಗೆ ಫ್ರೇಮ್ ಅನ್ನೋದು ಒಂದು ಆ್ಯಡ್ ಮಾಡಿಬಿಟ್ಟಿದ್ದಾರೆ. ಹಂಗೆ ಪ್ರೊಫೈಲ್ ಥೀಮು, ಹಂಗೆ ಪ್ರೊಫೈಲ್ ಪಿಕ್ಚರು ಏನೇನೋ ಆ್ಯಡ್ ಮಾಡಿದ್ದಾರೆ ಗೈಸ್. ಹಂಗೆ ಟೈಮಿಂಗ್ ಫ್ರೇಮ್ ಎಲ್ಲ ಇದೆ. ಟೈಟಲ್ ನೇಮ್ ಟೈಟಲ್ಗೆ ಒಂದು ಸಿಂಬಲ್ ಥರ ಇದೆಲ್ಲ ನಾರ್ಮಲಾಗಿ ಆ್ಯಡ್ ಬಿಡೋದು, ಆ್ಯಡ್ ಮಾಡಿ ಬಿಡೋದೆ. ನೋಡ್ಕೊಳ್ಳಿ, ಈ ಥರ ಬರುತ್ತೆ ನಮಗೆ ಬಿ ಜಿ ಎಮ್ ಐಗೂ. ಹಂಗೆ ಏನಂತಂದರೆ ಬ್ಯಾಕ್ಗ್ರೌಂಡ್ ಥೀಮ್ ಗೈಸ್, ಈ ಬ್ಯಾಕ್ಗ್ರೌಂಡ್ ಥೀಮ್ ಅನ್ನೋದು ಹೊಸದಾಗಿ ಆ್ಯಡ್ ಮಾಡೋಣ. ನಾನು ನೋಡೇ ಇಲ್ಲ, ಅಬ್ಸರ್ವ್ ಮಾಡಿಲ್ಲ, ಇವಾಗ ಅಬ್ಸರ್ವ್ ಮಾಡ್ತಾ ಇದೀನಿ. ಇದು ನೋಡಿದ್ರೆ ಸಿಕ್ಸ್ಟಿ ಒನ್ ಡೇಸ್ ಇರುತ್ತೆ ಗೈಸ್, ಸಿಕ್ಸ್ಟಿ ಟೂ ಡೇಸ್ ಇರುತ್ತೆ ಆ್ಯಕ್ಚುಲಿ. ಸಿಕ್ಸ್ಟಿ ಒನ್ ಡೇಸ್ ಅನ್ನೋದು ಇರುತ್ತೆ ಗೈಸ್. ಇದು ಈವೆಂಟ್ ಮುಗಿಯೋವರೆಗೂ ನಮಗೆ ಆ್ಯಕ್ಚುಲಿ ಬ್ಯಾಕ್ಗ್ರೌಂಡ್ ಥೀಮ್ ಅನ್ನೋದು ಇರುತ್ತೆ. ನಾರ್ಮಲ್ ಥೀಮ್ ಬ್ಯಾಕ್ ಸೈಡ್ ಈ ಥರ ಇರೋದು ಬಂದು ಈ ಥರ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಇದೊಂದು ಒಳ್ಳೆ ಫೀಚರ್. ಇದು ಬಂದು ಅಪ್ಡೇಟ್ ಮಾಡೋದಾದ್ಮೇಲೆ ಇಲ್ಲಿ ಗ್ರಾಸ್ ಎಲ್ಲ ಇದೆಯಾ, ಅಲ್ಲಿ ಬಂದು ಫ್ಲವರ್ ಆ್ಯಡ್ ಆಗೋ ಥರ ಎಲ್ಲ ಆ್ಯಡ್ ಮಾಡಿಬಿಟ್ಟಿರ್ತಾರೆ. ಅದು ಬಂದು ಕಲೆಕ್ಟ್ ಮಾಡ್ಕೊಳ್ಳೋದೆಲ್ಲ ಒಬ್ರವ್ರಿಗೆ ಗೊತ್ತಿರುತ್ತೆ, ಬಟ್ ಇದು ಕಲೆಕ್ಟ್ ಮಾಡ್ಕೊಳ್ಳೋದೆಲ್ಲ ಏನು ಅವಶ್ಯಕತೆ ಇಲ್ಲ. ನಾರ್ಮಲಾಗಿ ನಮ್ಗೆ ಅನ್ನೋದಿರುತ್ತೆ, ಪರ್ಮನೆಂಟಾಗಿ ಬೇಕಾದ್ರೂ ಸಿಗುತ್ತೆ. ಅದೇನೇನೋ ಕಂಪ್ಲೇಂಟ್ ಮಾಡಿ ಹೋಗ್ಬೋದು. ಇಲ್ಲಿ ನೋಡ್ಬೋದು ಕಲೆಕ್ಟ್ ಅನ್ನೋದು ಇರುತ್ತೆ ಗೈಸ್. ಆ್ಯಕ್ಚುಲಿ ಅಲ್ಲೇ ಸಿಗೋದು ಅದು ಪರ್ಮನೆಂಟಾಗಿ. ಅದನ್ನು ಫಸ್ಟ್ ಕಲೆಕ್ಟ್ ಅನ್ನೋದು ಬಂದು ಪ್ರೊಫೈಲಲ್ಲಿ ಹೋಗಿ ಕ್ಲಿಕ್ ಮಾಡ್ಕೊಂಡು ಓಪನ್ ಮಾಡಬೇಕಿತ್ತು. ಇಲ್ಲಿ ಮೇಲೇನೆ ಬಿಟ್ಬಿಟ್ಟಿದ್ದಾನೆ. ಇವಾಗ ಕ್ಲಿಕ್ ಮಾಡ್ಕೊಂಡು ಅಲ್ಲಿ ಹೋಗೋ ಥರ ಬಿಟ್ಟಿದ್ದಾನೆ ಅಷ್ಟೇ, ಇನ್ನೇನು ಇಲ್ಲ ಫೀಚರ್ಸ್ ಇಲ್ಲಿ. ಅಲ್ಲೇ ಮೇಲೆ ಸ್ಕ್ರೀನ್ ಮೇಲೆ ಕಲೆಕ್ಟ್ ಅಂತ ಕಾಣಿಸ್ತದೆ ಅಲ್ಲಿ ಅದೊಂಥರ. ಹಂಗೆ ಶಾಪಲ್ಲಿ ಬಂದು ಪ್ರೈಸ್ ಪಾತ್ ಅನ್ನೋದು ಬಿಟ್ಟಿದೆ. ನಾನು ಹೇಳ್ತಾ ಹೋಗ್ತಾ ಇರ್ತೀನಿ, ಫುಲ್ ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿ ಗೈಸ್. ಪ್ರೈಸ್ ಮಾತು ಮಾತ್ರ ಕ್ರೇಜಿ ಕ್ರೇಜಿ ಔಟ್ಫಿಟ್ ಬಿಟ್ಟಿದ್ದಾನೆ. ಇಲ್ಲೆಲ್ಲದ್ರಲ್ಲಿ ಏನಾದ್ರು ಚೇಂಜಸ್ ಮಾಡಿದಾನ ಅಂತ ನೋಡ್ತಾ ಇದ್ದೀನಿ. ಏನು ಅಷ್ಟೊಂದು ಚೇಂಜಸ್ ಎಲ್ಲ ಏನೂ ಮಾಡಿಲ್ಲ. ಇಲ್ಲಿ ಶಾಪಲ್ಲಿ ಏನಾದರೂ ಆ್ಯಡ್ ಮಾಡಿದಾನೆ? ಏನಿಲ್ಲ ಗೈಸ್. ಟ್ರೆಜರ್ಸಲ್ಲೂ ಹೊಸದಾಗಿ ಏನು ಆ್ಯಡ್ ಮಾಡಿಲ್ಲ. ಇಲ್ಲಿ ನೋಡಿದ್ರೆ ನಮಗೆ ಅದರ್ಸಲ್ಲಿ ಬಂದು ಪೆಟ್ ಸ್ಕಿನ್ ಆ್ಯಡ್ ಮಾಡಿದ್ದಾನೆ ಗೈಸ್. ಒಂದು ಟೈಗರ್ಸ್ ಪೆಟ್ ಸ್ಕಿನ್ ಅನ್ನೋದು ಆ್ಯಡ್ ಮಾಡಿದ್ದಾನೆ. ಹಂಗೆ ನಮ್ಮ ಪ್ರೈಸ್ ಪಾತಲ್ಲೂ ಈ ಟೈಗರ್ಗೆ ಸ್ಕಿನ್ ಅನ್ನೋದು ಬರ್ತಾ ಇದೆ ಆ್ಯಕ್ಚುಲಿ. ಅದೇನಂತ ನಾನು ತೋರಿಸ್ತಾ ಹೋಗ್ತಾ ಇರ್ತೀನಿ ನೋಡ್ಕೊಳ್ಳಿ. ಈ ಪಾಂಡ ನಮ್ಗೆ ಇತ್ತ ಇದೆಯೋ ಇಲ್ಲ ಅಂತ ಗೊತ್ತಿಲ್ಲ. ಈ ಪಾಂಡನ ಆ್ಯಡ್ ಮಾಡಿದ್ದೀನಿ, ಬಟ್ ಇದ್ರಲ್ಲಿ ನಮಗೆ ಬಂದು ಟೈಗರ್ ಅನ್ನೋದು ಆ್ಯಡ್ ಮಾಡಿದ್ದಾರೆ. ನಾನು ಫಸ್ಟು ಒಂದು ಈವೆಂಟಲ್ಲೆಲ್ಲ ಹೋಗಿ ಕೂಪನ್ ಎಲ್ಲ ಪಿಂಕ್ ಕಲರ್ ಕೂಪನ್ ಎಲ್ಲ ತಗೋಬೋದು ಅಂತ ಹೇಳಿದ್ನಲ್ಲ, ಪೆಟ್ ಕಾಯಿನ್ಸ್ ಕೂಡ ಕಲೆಕ್ಟ್ ಮಾಡ್ಕೋಬೋದು ಗೈಸಲ್ಲಿ. ಅದಕ್ಕೆ ನಾನು ಅದನ್ನು ತೋರಿಸಿದ್ದು. ಇಲ್ಲಿ ನೋಡ್ಬೋದು ಫೈನಲಿ ನಮಗೆ ಬಂದು ಪ್ರೈಸ್ ಪಾತ್ ಬಂದಿದೆ ಗೈಸ್. ಪಬ್ಜಿ ಮೊಬೈಲಲ್ಲಿ ಯಾವ್ಯಾವ ಥರ ಔಟ್ಫಿಟ್ ಇದೆ ಅಂತ ನೋಡ್ಕೊಳ್ಳಿ. ಅದರಲ್ಲಿ ಎಷ್ಟೊಂದು ಔಟ್ಫಿಟ್ ಎಲ್ಲ ಕ್ರೇಜಿ ಕ್ರೇಜಿ ಔಟ್ಫಿಟ್ ಎಲ್ಲ ಆ್ಯಡ್ ಮಾಡಿದ್ದೇನೆ ಗೈಸ್ ಪಬ್ಜಿ ಮೊಬೈಲಲ್ಲಿ ಮಾತ್ರ. ನಮ್ಮ ಬಿ ಜಿ ಎಮ್ ಐಲ್ ಮಾತ್ರ ಯಾಕೆ ಆ್ಯಡ್ ಮಾಡಿಲ್ಲ ಅಂತ ಗೊತ್ತಿಲ್ಲ. ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತಾ ಇರ್ತೀನಿ ನೋಡ್ಬೋದು. ಇಲ್ಲಿ ಲಕ್ಕಿ ಸ್ಪಿನ್ ಅನ್ನೋದೆಲ್ಲ ಆ್ಯಡ್ ಮಾಡಿದ್ದೇನೆ. ಏನೇನು ಅಂತ ನಾನು ನೋಡ್ತಾ ಇದ್ದೀನಿ, ಹೊಸ್ದಾಗಿ ಬಂದಿದೆಯಲ್ಲ. ಈ ಪ್ರೈಸ್ ಮಾತು ಮಾತ್ರ ವರ್ತ್ ಅಂತ ಹೇಳ್ತೀನಿ ಗೈಸ್. ಕ್ಯಾಶ್ ಕೊಟ್ಟು ತಗೊಳ್ಳಿ ಅಂತಲೇ ಹೇಳ್ತೀನಿ. ಅಷ್ಟು ಕ್ರೇಜಿಯಾಗಿ ಬಿಟ್ಟಿದ್ದೇನೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು ಟೈಗರ್ ಜೊತೆಗೆ ಔಟ್ಫಿಟ್ಟು ಎಲ್ಲ ಆ್ಯಡ್ ಮಾಡಿದ್ದೇನೆ ಗೈಸ್. ಇಲ್ಲಿ ನೋಡ್ಬೋದು ಔಟ್ಫಿಟ್, ಫೀಮೇಲ್ ಔಟ್ಫಿಟ್ ನೋಡೋದಕ್ಕೆ ಇದೇ ಥರನೇ ಇರುತ್ತೆ, ಚೆನ್ನಾಗಿದೆ. ಅದ್ರ ಜೊತೆಗೆ black and white tiger, tiger ಇರೋರಿಗೆ ಬಂದು ಸಪ್ರೇಟಾಗಿ ಇದು ಟೈಗರ್ ಥರನೇ ಸಿಗುತ್ತಾ ಇಲ್ಲ ಸ್ಕಿನ್ ಥರ ಸಿಗುತ್ತಾ ಅಂತ ನನಗೆ ಐಡಿಯಾ ಇಲ್ಲ. ಆದರೆ ಮಿಥಿಕ್ ಟೈಗರ್ ಅನ್ಸುತ್ತೆ ಮೋಸ್ಟ್ಲಿ ಇದು. ಇದೇ ಸಪ್ರೇಟ್ ಅದೇ ಸಪ್ರೇಟ್ ಅನ್ಸುತ್ತೆ. ಬಂದರೆ ಏನಾದರೂ ಅದನ್ನು ರೆಡಿ ಮಾಡ್ಕೊಂಡು ಈ ಥರ ಔಟ್ಫಿಟ್ಟು ಅದಕ್ಕೆ ಕನೆಕ್ಟ್ ಮಾಡ್ಕೊಳ್ಳೋ ಥರ ಇರುತ್ತೆ. ಇಲ್ಲಿ ನೋಡ್ಬೋದು ಇದು ಗ್ರೀನ್ ಕಲರು, ಅಲ್ಲಿ ಬ್ಲ್ಯಾಕ್ ಕಲರು. ಹೇರ್ ಸ್ಟೈಲ್ ಮಾತ್ರ ಚೇಂಜಸ್ ಅನ್ಸ್ಕೊಂತೀನಿ. ಫೇಸ್ ಕಟ್ ಒಂದು ಸ್ವಲ್ಪ ಚೇಂಜಸ್ ಇರ್ಬೋದು ಅನ್ಸುತ್ತೆ, ಇಲ್ಲ ಬೇರೆ ಹೇರ್ ಸ್ಟೈಲ್ ಮಾತ್ರ ಚೆನ್ನಾಗಿದೆ. ಬಟ್ ಈ ಔಟ್ಫಿಟ್ಗಳೆಲ್ಲ ಅಷ್ಟೇ, ಇವನೇನೋ ಜಾಕಿಂಗ್ ಮಾಡ್ತಾವನೆ. ಈ ಔಟ್ಫಿಟ್ ಎಲ್ಲ ಅಷ್ಟೊಂದು ಇಷ್ಟ ಆಗಿಲ್ಲ ಗೈಸ್. ಇನ್ನೊಂದು ಕ್ರೇಜಿ ಔಟ್ಫಿಟ್ಸ್ ಇದೆ, ಅದನ್ನು ತೋರಿಸ್ತೀನಿ, ಮಿಸ್ ಮಾಡ್ಕೋಬೇಡಿ. ಇದರಲ್ಲಿ ಏನಂತಂದರೆ ನನಗೆ ಈ ಗನ್ ಸ್ಕಿನ್ ಇಷ್ಟ ಆಯಿತು. M G three gun skin ಗೊತ್ತಲ್ಲ ಗೈಸ್, ಅದು ಆ್ಯಕ್ಚುಲಿ ಈ ಗನ್ ಸ್ಕಿನ್ಗೆ ಕಲರ್ ಗಿಲರ್ ಏನು ಆ್ಯಡ್ ಮಾಡಿಲ್ಲ, ಅದ್ರ ಮೇಲೆ ಮಾತ್ರ ಬೂಸ್ಟರ್ ಥರ ಏನೋ ಒಂದು ಆ್ಯಡ್ ಮಾಡಿದ್ದೀನಿ. ಕಿಲ್ ಫೀಡ್ ಮಾತ್ರ ಚೆನ್ನಾಗಿದೆ. ಕಿಲ್ ಫೀಡ್ಗಿಂತ ಬಂದು ಕಿಲ್ ಎಫೆಕ್ಟ್ ಮಾತ್ರ ಕ್ರೇಜಿ ಆಗಿದೆ ಗೈಸ್, ಚೆನ್ನಾಗಿದೆ ನೋಡೋದಕ್ಕೆ, ಕ್ರೇಜಿ ಕಾಣಿಸ್ತಿದೆ ಅಂತ ಮಾಡ್ಕೊಳ್ಳಿ. ನನಗೆ ಇದೊಂದು ಇಷ್ಟ ಆಯಿತು. ಪ್ರೈಸ್ ಪಾತ್ ವರ್ತ್ ಅಂತಲೇ ಹೇಳ್ಬೋದು. ಬಟ್ ಸ್ಪಿನ್ ಮಾಡಿ ತಗೋಬೇಕಾ ಇಲ್ಲ ಕಾಯಿನ್ ಕೊಟ್ಟು ತಗೋಬೇಕಾ, ಯೋಚನೆ ಮಾಡಿ ನೋಡಿ ಯಾವ ಥರ ಏನು ಮಾಡ್ತೀರಾ ಅಂತ. ಬಟ್ ಈ ಔಟ್ಫಿಟ್ಗೆ ತಗೋಬೇಡಿ ಅಂತ ಹೇಳ್ತಾ ಇಲ್ಲ, ಇನ್ನೊಂದು ಔಟ್ಫಿಟ್ ತೋರಿಸಿ ನೋಡಿ, ರೆಡಿ ಮೇಲೆ ಆ್ಯಡ್ ಮಾಡಿರೋದು. ಇದು ನೋಡಿ ಗೈಸ್ ಔಟ್ಫಿಟ್ಸ್ ಹೆಂಗಿದೆ ಅಂತ. ಏನೋ ಒಂದು ವಿಚಿತ್ರ ಔಟ್ಫಿಟ್ ಥರ ಇದೆ ಗೈಸ್. ಇದು ಏನಂತಾನೆ ನನಗೆ ಗೊತ್ತಿಲ್ಲ. ಇದು Kaiju ಔಟ್ಫಿಟ್ಸಲ್ಲಿ ಬರ್ತಾ ಇರೋದು ಪ್ರೈಸ್ ಪಾತಲ್ಲೇ ಆ್ಯಡ್ ಆಗ್ತಾ ಬರ್ತಾ ಇರೋದು. ಈ ಔಟ್ಫಿಟ್ ಓಕೆನಾ ಗೈಸ್? ರೆಡ್ ಕಲರಲ್ಲಿ ಒಂದು ಚೆನ್ನಾಗಿ ಕಾಣಿಸ್ತಿದೆ. ಬಟ್ ಏನು ವಿಚಿತ್ರ ಇದಂತಾನೆ ನನಗೆ ಅರ್ಥನೇ ಆಗ್ತಿಲ್ಲ. ಇದು ಗ್ಲೈಡರ್ ಗೈಸ್, ಕ್ರೇಜಿ ಗ್ಲೈಡರ್ ಅಂತಾನೆ ಮಾಡ್ಕೊಳ್ಳಿ. ಈಗಲ್ಲು, ಬ್ಯಾಟು, ಡ್ರ್ಯಾಗನ್ನು ಎಲ್ಲ ಆ್ಯಡ್ ಮಾಡಿ ಒಂದು ಗ್ಲೈಡರ್ ಥರ ಬಿಟ್ಬಿಟ್ಟಿದ್ದಾನೆ. ಏನೋ ಮಿಕ್ಸಪ್ ಎಲ್ಲ ಗ್ಲೈಡರ್ ಎಲ್ಲ ಸೇರಿಸಿ ಗೈಸ್ ಅನಿಮಲ್ಸ್ದು ಮಾಡಿಬಿಟ್ಬಿಟ್ಟಿದ್ದಾನೆ. ಈಗಲ್ದು ಫೇಸ್ ಕಟ್ ಥರ ಬಿಟ್ಟಿದ್ದಾನೆ. ನೋಡೋಕ್ಕೆ ಚೆನ್ನಾಗಿದೆ, ವರ್ಸ್ಟ್ ಅಂತ ಏನೂ ಹೇಳಲ್ಲ, ಬಟ್ ಚೆನ್ನಾಗಿದೆ, ಕ್ರೇಜಿನೇ, ವರ್ತ್ ಅಂತಲೇ ಹೇಳ್ಬೋದು. ಈ ಹೋದ್ಸತಿ ಪ್ರೈಸ್ ಪಾತ್ಗಿಂತ ಈ ಪ್ರೈಸ್ ಪಾತ್ ಬಂದು ವರ್ತ್ ಅಂತಲೇ ಹೇಳ್ತೀನಿ. ಮತ್ತು ಇಲ್ಲೊಂದು ವೆಹಿಕಲ್ ಸ್ಕಿನ್ನು ಗೈಸ್, ಚೆನ್ನಾಗಿದೆ ಇದು ನೋಡೋದಕ್ಕೆ. ಒಂಥರ ಸ್ಕಲ್, ಒಂಥರ ವೈಟ್ ಕಲರಲ್ಲಿ ಮೂಳೆಯಿಂದ ಮಾಡಿರೋ ಥರ ಕಾಣಿಸ್ತಿದೆ. ಹಾಗೆ ಬಗ್ಗಿ ಸ್ಕಿನ್ನು ಗೈಸ್, ರೆಡ್ ಕಲರು ಮತ್ತು ಔಟ್ಫಿಟ್ ರೆಡ್ ಕಲರ್ ಔಟ್ಫಿಟ್ ಇದೆಯಲ್ಲ, ಅದೇ ಥರ ಔಟ್ಫಿಟ್ಗೆ ಮ್ಯಾಚ್ ಆಗೋ ಥರ ಅದರಿಂದ ಬಾಲ ಎಲ್ಲ ಬಿಟ್ಟು ಸೆಟ್ ಆಗೋ ಥರ ಸೇಮ್ ಬಿಟ್ಟಿದ್ದಾನೆ ನೋಡಿ. ಈ ಔಟ್ಫಿಟ್ಗೂ ಈ ಬಗ್ಗಿಗೂ ಏನು ಡಿಫ್ರೆನ್ಸ್ ಇದೆ, ಚೆನ್ನಾಗಿದೆ ಒಂಥರ. ಈ ಔಟ್ಫಿಟ್ ಅಷ್ಟೇ. ಹಂಗೆ ಬ್ಯಾಕ್ ಸೈಡ್ ಕೀ ಚೈನು ಅದೇನು ಬೇಕಾಗಿಲ್ಲ ನಮಗೆ. ಎಮೌಂಟ್ ಗೈಸ್, ಎಮೌಂಟ್ ಬಂದು ಈ ಡ್ರೆಸ್ಗೆ ಮ್ಯಾಚೇ ಆಗ್ತಾಯಿಲ್ಲ ಆ್ಯಕ್ಚುಲಿ. ಏನೋ ಒಂಥರ ಸ್ಪಾರ್ಕಲ್ ಥರ ಬರ್ತಾ ಇದೆ, ಸ್ಪಾರ್ಕ್ ಆಗೋ ಥರ. ಈ ಇದಕ್ಕೂ ಸೆಟ್ ಆಗಿಲ್ಲ. ನಾರ್ಮಲ್ ಇನ್ನೊಂದು ತೋರಿಸ್ತೀನಿ ನೋಡಿ ಔಟ್ಫಿಟ್ಟು, ಅದರಲ್ಲೇ ಸೆಟ್ ಆಗ್ತಾ ಹೋಗುತ್ತೆ ಅನ್ಸ್ಕೊಂತೀನಿ ನಾನು. ನೆಕ್ಸ್ಟ್ ಬಂದು ರೆಡೀಮ್ ಸೆಕ್ಷನಲ್ಲಿ ನೋಡಿ ಗೈಸ್, ಒಳ್ಳೆ ಒಳ್ಳೆ ಕಾರ್ ಸ್ಕಿನ್ಗಳೆಲ್ಲ ಆ್ಯಡ್ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ಬಂದು ನಮಗೆ ಬೋನಸ್ ಪಾಸಲ್ಲಿ ಕೊಟ್ಟಿದ್ದ. ಬೋನಸ್ ಪಾಸಲ್ಲಿ ಏನೇನಿತ್ತೋ ಅದನ್ನೆಲ್ಲ ಇಲ್ಲಿ ರೆಡಿಮೇಲೆ ಆ್ಯಡ್ ಮಾಡಿದ್ದಾನೆ. ಆ್ಯಕ್ಚುಲಿ ನಮಗೆ ಇದು ಬಿ ಜಿ ಎಮ್ ಐಲಿ ಬರುತ್ತಾ ಇಲ್ಲೋ ಅಂತ ಗೊತ್ತಿಲ್ಲ, ಬಟ್ ತೋರಿಸ್ತೀನಿ ನೋಡಿ, ಒಂದೊಂದೂ ಕ್ರೇಜ್ ಆಗಿದೆ. ಈ ಔಟ್ಫಿಟ್ ಎಲ್ಲ ನೀವು ನೋಡೇ ಇರಲ್ಲ ಅನ್ಸುತ್ತೆ, ಈ ಔಟ್ಫಿಟ್ ನೋಡಿರ್ತೀರಾ, ಬಟ್ ಇಲ್ಲಿ ಸ್ಕಿನ್ ವೆಹಿಕಲ್ ಕಾರ್ ಸ್ಕಿನ್ಗಳೆಲ್ಲ ತೋರಿಸ್ತಾ ಹೋಗ್ತಾ ಇರ್ತೀನಿ ನೋಡಿ ಗೈಸ್. ಹಳೇ ಪಬ್ಜಿ ಮೊಬೈಲ್ ಆಡ್ಬೇಕಾದ್ರೆ ಇತ್ತಲ್ಲ ಗೈಸ್, ಇದು ಪಬ್ಜಿ ಮೊಬೈಲಲ್ಲಿ ಆ್ಯಡ್ ಮಾಡಿರೋದು. ಅದರಿಂದನೇ ಈ ಕಾರ್ ಸ್ಕಿನ್ಸು, ಈ ಬೈಕ್ ಸ್ಕಿನ್ ಮೇಲೆ ತೋರಿಸಿದೆಲ್ಲ ಬಂದು ಇದು ಬೋನಸ್ ಪಾಸಲ್ಲಿ ನಮಗೆ ಕೊಟ್ಟಿದ್ದೆ ಆ್ಯಕ್ಚುಲಿ. ಈ ಕಾರ್ ಸ್ಕಿನ್ನು ಈ ಕಾರ್ ಸ್ಕಿನ್ನು ಬರೀ ಬೇರೆ ಸ್ಕಿನ್ ಅಲ್ಲ ಗೈಸ್, ಇದು ಅಪ್ಡೇಟ್ ಮಾಡ್ಕೋಬೋದು. ಲೆವೆಲ್ ತ್ರೀವರೆಗೂ ತೋರಿಸ್ತಾ ಇದೆ ನೋಡಿ. ಇಲ್ಲಿ ಇರೋ ಇಲ್ಲಿರೋ ವೆಹಿಕಲ್ಸ್ ಎಲ್ಲ ತೋರಿಸ್ತಾ ಹೋಗ್ತಾ ಇರ್ತೀನಿ ನೋಡಿ. ಈ ಡೌನ್ಲೋಡ್ ಆಗಲಿ. ಹಂಗೆ ಬಗ್ಗಿ ಸ್ಕಿನ್ ನೋಡಿ ಗೈಸ್, ಈ ಬಗ್ಗಿ ಸ್ಕಿನ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ನಮಗೂ ಬಿ ಜಿ ಎಮ್ ಐಲಿ ಬಂದಿದೆ. ಈ ಬೈಕ್ ಸ್ಕಿನ್ ಬಂದಿದೆಯೋ ಇಲ್ಲ ಗೊತ್ತಿಲ್ಲ. ಫುಲ್ ಮ್ಯಾಕ್ಸ್ ಆದಾದ್ಮೇಲೆ ನೋಡಿ ಗೈಸ್ ಯಾವ ಥರ ಕಾಣಿಸ್ತಾ ಇದೆ ಲೆವೆಲ್ ತ್ರೀಯಲ್ಲಿ, ಕ್ರೇಜ್ ಆಗಿದೆ. ಈ ಎಲ್ಲದಕ್ಕಿಂತ ಈ ಬೈಕ್ ಸ್ಕಿನ್ ಇಷ್ಟ ಆಯಿತು ಗೈಸ್. ಯಾವ ಥರ ಇದೆ ನೋಡಿ ಗೈಸ್, ಗೋಲ್ಡ್ ಕಲರಲ್ಲಿ ಫ್ರಂಟಲ್ಲಿ ಸ್ಕಲ್ಲು. ಈ ಔಟ್ಫಿಟ್ ಪ್ರೈಸ್ ಪಾತ್ಗೆ ಸೆಟ್ ಆಗೋ ಥರನೇ ಇದೆ. ನನಗೆ ಗೊತ್ತಿಲ್ಲ, ಇದು ಬಂದ್ರೇನು ಬರ್ಬೋದು ಅನ್ಸ್ಕೊಂತೀನಿ ನಮ್ಮ ಬಿ ಜಿ ಎಮ್ ಐಗೆ ಗೈಸ್. ಬಂದರೆ ಮಾತ್ರ ಕ್ರೇಜ್ ಆಗಿರುತ್ತೆ ಅಂತ ಮಾಡ್ಕೊಳ್ಳಿ. ಇದು ಬಂದು ಕ್ರಿಸ್ಮಸ್ ಕಾರ್ ಥರ ಯಾವುದೋ ಒಂದಿದೆ, ಚೆನ್ನಾಗಿದೆ ಗೈಸ್. ಇದು ನೋಡಿದ್ರೆ ಅಪ್ಡೇಟ್ ಮಾಡಾದ್ಮೇಲೆ ಪಂಪ್ಕಿನ್ ಮೇಲೆ ಇಟ್ಟಿರೋ ಥರ. ಇದೊಂದು ರಿಪ್ ಕಾರು ಚೆನ್ನಾಗಿದೆ. ಇದು ಡಿಫ್ರೆಂಟ್ ಡಿಫ್ರೆಂಟಾಗಿ ಆ್ಯಡ್ ಮಾಡಿದ್ದಾನೆ ಅಂತ ಮಾಡ್ಕೊಳ್ಳಿ. ಇನ್ನು ಎರಡು ವೆಹಿಕಲ್ ತೋರಿಸ್ತೀನಿ ನೋಡಿ, ಅದು ಕ್ರೇಜ್. ಇನ್ನು ಪ್ರೈಸ್ ಪಾತದ ಔಟ್ಫಿಟ್ ತೋರಿಸಿಲ್ಲ, ಅದನ್ನು ತೋರಿಸ್ತಾ ಹೋಗ್ತಾ ಇರ್ತೀನಿ. ದೊಡ್ಡ ವಿಡಿಯೋ ಆಗ್ತಾ ಇದೆ ಗೈಸ್, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ಕೊಳ್ಳಿ ಲಾಸ್ಟ್ವರೆಗೂ. ಈ ಕಾರ್ ಸ್ಕಿನ್ ನೋಡಿ ಗೈಸ್, ಚೆನ್ನಾಗಿದೆ. ಹಂಗೆ ಇದೊಂದು U S Z car skin, ಇದು ಆ್ಯಕ್ಚುಲಿ ನಮಗೆ ಬಿ ಜಿ ಎಮ್ ಐಲಿ ಬಂದಿದೆ ಅನ್ಸ್ಕೊಂತೀನಿ. ಇನ್ನೊಂದು ಔಟ್ಫಿಟ್ ರೆಡೀಮ್ ಸೆಕ್ಷನಲ್ಲಿ ನೋಡಿ ಗೈಸ್, ಇದು ಮೇಲಲ್ಲಿ ಚೆನ್ನಾಗಿ ಕಾಣಿಸ್ತಲ್ಲ, ಫೀಮೇಲ್ಗೆ ಹೋಗ್ತೀನಿ ರೀ. ಈ ಔಟ್ಫಿಟ್ ಬಂದು ಸೆಟ್ ಆಗ್ತಾ ಇದೆ ಅನ್ಸುತ್ತೆ ಈ ಬ್ಲ್ಯಾಕ್ ಕಲರ್ ಕ್ಯಾರೆಕ್ಟರ್ಗೆ. ಇದು ನೋಡ್ಬೋದು, ಈ ಔಟ್ಫಿಟ್ ಬ್ಯಾಗೆ ಪ್ಯಾಂಟು ಬಾರ್ಬಿ ಗರ್ಲ್ ಥರ ಕಾಣಿಸ್ತಾ ಇದೆ ಗೈಸ್. ಆ್ಯಕ್ಚುಲಿ ಚೆನ್ನಾಗಿದೆ.
ವರ್ಷ ಅಂತೆಲ್ಲ ಇದು ಬಂದರೆ ಚೆನ್ನಾಗಿರುತ್ತೆ ನಮ್ಮ ಬಿ ಜಿ ಎಮ್ ಐಲಿ. ಬರುತ್ತೋ ಇಲ್ಲ ಅಂತ ಗೊತ್ತಿಲ್ಲ, ನಾನು ಫಿಫ್ಟಿ ಫಿಫ್ಟಿ ಅನ್ಸ್ಕೊತೀನಿ. ಬಂದರೆ ಮಾತ್ರ ಕ್ರೇಜಿ ಗೈಸ್. ಪ್ರೈಸ್ ಪಾತ್ ಈಸ್ಕೊಳ್ಳಿ, ಈ ಔಟ್ಫಿಟ್ ಎಲ್ಲ ರೆಡಿ ಮಾಡ್ಕೊಳ್ಳಿ, ಸ್ಪಿನ್ ಮಾಡಿ ಬಿಸಾಕಿ ಅಷ್ಟೇ, ಇನ್ನೇನು ಹೇಳಲ್ಲ. ಈ ಔಟ್ಫಿಟ್ ಆ್ಯಕ್ಚುಲಿ ನಾನು ಹಳೆದ್ರಲ್ಲಿ ತೋರಿಸ್ತೀನಿ, ಯಾವುದೋ ಸ್ಪಿನ್ನಲ್ಲಿ ಬಂದಿತ್ತು ನಮಗೆ, ಯಾವ್ದ್ರಲ್ಲಿ ಬಂದಿತ್ತು ನನಗೂ ಐಡಿಯಾ ಇಲ್ಲ. ಬಟ್ ಎರಡು ಮೂರು ವೀಡಿಯೋದಲ್ಲಿ ನಾನು ಹೇಳಿದ್ದೀನಿ ಔಟ್ಫಿಟ್ ಬಂದಿದ್ದು ಲಾಸ್ಟದು. ಹಾಗೆ ನಮಗೆ ಮೇಯ್ನ್ ಪ್ರೈಸ್ ಪಾತಲ್ಲಿ ಬರೋ ಔಟ್ಫಿಟ್ಸ್ ತೋರಿಸ್ತಾ ಹೋಗ್ತಾ ಇರ್ತೀನಿ ಗೈಸ್, ಓಕೆನಾ? ಈ ಔಟ್ಫಿಟ್ ನೋಡಿದ್ದಾಯಿತು. ನೆಕ್ಸ್ಟ್ ಬಂದು ನಮಗೆ ಮಿಲ್ ವೆಪನ್ ಅನ್ನೋದು ಬರುತ್ತಲ್ಲ ಗೈಸ್, ಅದೇನೋ ಇಲ್ಲಿ ನೋಡ್ಬೋದು, ಮೇಲೆ ಬಂದು ಎರಡು ಸ್ಪಿನ್ ಥರ ಇದೆ. ಒಂದು ಸ್ಪಿನ್ನು ಇದಕ್ಕೆ ಹೋಗುತ್ತೆ, ಇನ್ನೊಂದು ಸ್ಪಿನ್ ಬಂದು ಇನ್ನೊಂದು ಸ್ಪಿನ್ನು ನಾರ್ಮಲ್ಲು, ನಾನು ಫಸ್ಟಲ್ಲಿ ಹೋದ್ನಲ್ಲ ಆ ಸ್ಪಿನ್ನಿಗೆ ಓಪನ್ ಆಗುತ್ತೆ. ಎರಡು ಸ್ಪಿನ್ನು ಗೊತ್ತಿರೋದಂತೆ, ಪ್ರೈಸ್ ಪಾತ್ ತೊಗೊಳ್ಳೋರ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಯಾವ್ಯಾವ ಥರ ಬರುತ್ತೆ ಏನು ಅಂತೆಲ್ಲ ಐಡಿಯಾ ಇದೆ ಅನ್ಸ್ಕೊತೀನಿ. ನೆಕ್ಸ್ಟ್ ನೋಡಿ ಗೈಸ್, ಇಲ್ಲಿ ಮೆಲ್ ವೆಪನ್ ಅನ್ನೋದು ಆ್ಯಡ್ ಮಾಡಿದ್ದಾರೆ. ನಾನು ಆಲ್ರೆಡಿ ಒಂದು ಫೋಟೋದಲ್ಲಿ ತೋರಿಸ್ತಾ ಹೋಗ್ತಾ ಇದೆ ಪ್ರೈಸ್ ಪಾತ್ ಓದ್ ವಿಡಿಯೋದಲ್ಲಿ ಅನ್ಸುತ್ತೆ, ಅದ್ರ ಇಲ್ಲಾಂದರೆ ಎರಡನೇ ವಿಡಿಯೋದಲ್ಲ ಮೂರನೇ ವಿಡಿಯೋದಲ್ಲಿ ಯಾವ್ದ್ರಲ್ಲಿ ತೋರಿಸ್ತಾ ಹೋಗಿದೆ ಇದೇ ಕೈಜು ಔಟ್ಫಿಟ್ ಬರುತ್ತೆ ಅಂತ. ಇದು ಫೀಮೇಲ್ ಔಟ್ಫಿಟ್ಟು, ಹಂಗೆ ಪ್ರೊಫೈಲ್ ಪಿಕ್ಚರು, ಇನ್ನು ಆಲ್ಮೋಸ್ಟ್ ಸ್ಟಿಕ್ಕರ್ಸು ಅದು ಇದು ಆ್ಯಡ್ ಮಾಡ್ತಾ ಹೋಗಿದ್ದಾರೆ. ಬ್ಯಾಕ್ ಪ್ಯಾಕ್ ಮಾತ್ರ ಕ್ರೇಜಿ ಆಗಿದೆ ಗೈಸ್, ಮೋಸ ಅಂತಲೇ ಹೇಳಲ್ಲ. Level one, level two, level three ನೋಡೋದಕ್ಕೆ ಕ್ರೇಜಿ ಕಾಣಿಸ್ತಿದೆ. ಒಂದು ಪ್ಯಾರಾಶೂಟು ಓಕೆ ಓಕೆನೆ, ಅಷ್ಟೊಂದು ಚೆನ್ನಾಗಿಲ್ಲ. ಇದು ಫೀಮೇಲು, ಇದು ಮೇಲ್ ಔಟ್ಫಿಟ್ಟು. ಆವಾಗಲೇ ಅಲ್ಲಿ ತೋರಿಸಿದ್ಕಿಂತ ಹೇರ್ ಸ್ಟೈಲ್ ಇಲ್ಲಿ ಚೆನ್ನಾಗಿದೆ ಗೈಸ್ ಆ್ಯಕ್ಚುಲಿ ಅಲ್ವಾ. ಹಂಗೆ ಫ್ರೇಮ್ ಗೈಸ್, ಕ್ರೇಜಿ ಫ್ರೇಮ್ ಅಂತ ಮಾಡ್ಕೊಳ್ಳಿ, ನನಗೆ ಇಷ್ಟು ಮಸ್ತ್ ಇಷ್ಟ ಆಯ್ತು, ಅದು ಚೆನ್ನಾಗಿದೆ ನೋಡೋದಕ್ಕೆ ಫ್ರೇಮು. ಹಂಗೆ ಮಾಲಿ ಸ್ಕಿನ್ನು, ಮಾಲಿ ಸ್ಕಿನ್ನೆಲ್ಲ ಎಷ್ಟೊಂದು ಬಿಟ್ಬಿಟ್ಟಿದ್ದಾನೆ, ಈ ಮಾಲಿ ಸ್ಕಿನ್ನೆಲ್ಲ ಏನಕ್ಕೂ ಯೂಸ್ ಇಲ್ಲ. ಎರಡು ಸಲ ಬರ್ತಾ ಇದ್ದಿದೆ ಏನಂತ ನನಗೂ ಅರ್ಥ ಇದುವರೆಗೂ ನಾನು ಪ್ರೈಸ್ ಪಾತ್ ಇದುವರೆಗೂ ನಾನು ಈಸ್ಕೊಂಡಿದ್ದಿಲ್ಲ, ಬಟ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇದ್ದೀನಿ ಅಷ್ಟೇ. ಹೆಲ್ಮೆಟ್ ಮಾತ್ರ ಕ್ರೇಜ್ ಆಗಿದೆ guys, level one, level two, level three. ಈ ಸಲ ಪ್ರೈಸ್ ಪಾತ್ ಮಾತ್ರ ವರ್ತ್ ಅಂದರೆ ವರ್ತು. ಆದರೆ ಹೋದ್ ಸತಿ ಪ್ರೈಸ್ ಪಾತು ಕೇವಲವಾಗೆ ಕೇವಲ ಆ ಥರ ಇತ್ತು. ಬಟ್ ಈ ಸತಿ ಏನು ಮಾಡ್ಬಿಡೋಣ ಅಂದರೆ ಆರ್ ಪಿ ಕೇವಲ ಕೊಟ್ಬಿಡೋನೆ, ಪ್ರೈಸ್ ಪಾತ್ ಮಾತ್ರ ಕ್ರೇಜಿ ಕೊಟ್ಟಾನೆ. ಹೋದ್ ಸಲ ಆರ್ ಪಿ ಓಕೆ ಓಕೆ, ಆದರೆ ಪ್ರೈಸ್ ಪಾತ್ ಎರಡೂ ವೇಸ್ಟೇ ಹೋದ್ ಸಲ ಕೊಟ್ಟಿದ್ದು ತ್ರೀ ಪಾಯಿಂಟ್ ನೈನ್ ಅಪ್ಡೇಟಲ್ಲಿ. ಈ ಸಲ ಕೊಟ್ಟಿರೋದು ಮಾತ್ರ ವರ್ತ್. ಔಟ್ಫಿಟ್ ನೋಡಿ ಗೈಸ್ ಯಾವ ಥರ ಇದೆ, ಔಟ್ಫಿಟ್ ಮ್ಯಾಚ್ ಆಗೋ ಥರ. ಈ ಬ್ಯಾಕ್ ಪ್ಯಾಕಿಗೂ ಹೆಲ್ಮೆಟ್ಗೂ ಈ ಔಟ್ಫಿಟ್ಗೂ ಬ್ಯಾಕ್ ಸೈಡಿಂದ ಲುಕ್ಕು ಮ್ಯಾಚಿಂಗ್ ನೋಡಿ ಗೈಸ್. ಆ blue colour, light blue colour ಯಾವುದು ಮ್ಯಾಚ್ ಆಗ್ತಾ ಇದೆ, ಕ್ರೇಜಿಯಾಗಿ ಮ್ಯಾಚ್ ಆಗ್ತಾ ಇದೆ ಔಟ್ಫಿಟ್ಗೂ ಅದಕ್ಕೂ. ವರ್ತ್ ಇದೆ ಗೈಸ್ ಪ್ರೈಸ್ ಪಾತು. ಇಷ್ಟೇ ಗೈಸ್, ಲಾಂಗ್ ವಿಡಿಯೋ ಆಗೋಯ್ತು, ಅಡ್ಜಸ್ಟ್ ಮಾಡ್ಕೊಂಡು ನೋಡ್ಕೊಳ್ಳಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಸ್ಕೊಂತೀನಿ. ಇನ್ನೂ ಫ್ಯೂಚರ್ಸ್ ಎಷ್ಟೊಂದು update four point two update ಬಗ್ಗೆ ಹೇಳ್ಬೇಕಿತ್ತು, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತಾ ಇರ್ತೀನಿ ಯಾವಾಗ ಬರುತ್ತೆ ಏನು ಅಂತ. ಕಾಯ್ದು ನೋಡಿ. ಈ ವಿಡಿಯೋ ಇಲ್ಲೇ ಏನು ಮಾಡ್ಕೊತೀನಿ ಗೈಸ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಬೆಲ್ಲೈಕನ್ನ ಆಲಲ್ಲಿ ಹಾಕಿಕೊಳ್ಳಿ ಗೈಸ್, ಆವಾಗ ನೋಟಿಫಿಕೇಶನ್ ಬರುತ್ತೆ ನಿಮಗೆ. ಹಂಗೆ ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ಕೊತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Bye, see you soon guys.